ಹಾಯ್ ಫ್ರೆಂಡ್ಸ್, ಇವಾಗ ಮೈಕ್ ಹಾಕೊಂಡಿಲ್ವಲ್ಲಿ.
ಸಾಕು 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 ಸಾಕು. ತಿರ್ಗ್ಸಮ್ಮ. ಒಂದು ಐದು ನಿಮಿಷ ಬಾಯ್ಲ್ ಮಾಡಿ ಅನ್ಬೇಕು ಮಗಳು.
ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡಬೇಕು. ಫೈವ್ ಮಿನಿಟ್ಸ್ ಅಲ್ಲ, ಟೆನ್ ಟು ಫಿಫ್ಟೀನ್ ಮಿನಿಟ್ಸು.
ಹ್ಞೂ.
ಸಕ್ಕರೆ ಇನ್ನೂ ಕರಗಿರಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಈಗ ನೋಡಿ, ನೋಡ್ತಾ ಇರ್ಬೋದು ನೀವಿಲ್ಲಿ ಫುಲ್ಲು ಸಕ್ಕರೆ ಮೆಲ್ಟ್ ಆಗಿದೆ.
ಈ ಫ್ಲೇಮ್ಗೆ ಈ ಫ್ಲೇಮ್.
ಕಾಣಿಸಲ್ಲ.
ಇನ್ನು ಹಾಂ, ಟ್ರಾನ್ಸ್ಫರ್ ಮಾಡಿಬಿಡು.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫುಲ್ಲು ಗೋಲ್ಡನ್ ಬ್ಲೌ ಬ್ರೌನ್ ಕಲರ್ ಬಂದಿದೆ. ಈಗಿದು ಕ್ಯಾರಮಲ್ ರೆಡಿಯಾಗಿದೆ ನೋಡಿ. ಇವಾಗ ಮಾಡ್ಕೋತಾ ಇದ್ದೀನಿ.
ಬೋಲ್ ಹೊಡೆದೋಗುತ್ತೆ.
ಹಾಕ್ಲಾ?
ಹಾಕು.
ಚಿಕ್ಕದಾಯ್ತು ಬೌಲು ಅಂತ ನನಗನಿಸಿಕೆ. ಸಾಕಲ್ಲ?
ಹ್ಞೂ.
ಇನ್ನೊಂದು ಬೌಲ್ಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಎರಡು ಚಿಕ್ಕ ಚಿಕ್ಕ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀವಿ ಮಾಡಿಟ್ಟಿರೋ ಅಂಥದ್ದು ಕ್ಯಾರಮೆಲ್ನ.
ಸಾಕು ಸಾಕು.
ಒಂದು ಬೌಲು ಹಾಲು ತಗೊಂಡಿದ್ದೀನಿ.
ಅದೇ ಪ್ಯಾನು.
ಒಂದು
ಒನ್ ಆ್ಯಂಡ್ ಹಾಫ್.
ಎರಡು ಬೌಲಷ್ಟು ಹಾಲು ತಗೊಂಡಿದ್ದೀನಿ.
ಇಲ್ಲ.
ಇವಾಗ ಸ್ಟವ್ ಹಚ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋಣ.
ಪುಡ್ಡಿಂಗಿಗೂ ಸ್ವಲ್ಪ ಸಕ್ಕರೆ ಹಾಕೋಣ, ಒಂದು ಸ್ಪೂನಷ್ಟು.
ಥೂ, ಅದೇನು ತೋರಿಸ್ತೀಯ?
ಬಿಸಿಯಾಗಿದೆ.
ಶು ಸ್ಟಾರ್ಟ್ ಹೇಳಮ್ಮ. ಹಾಲು ಬಿಸಿ.
ಹಾಲು ಬಿಸಿಯಾಗಿದೆ. ಇದು ಕಸ್ಟರ್ಡ್ ಪೌಡ್ರು. ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಂಟು ಇಲ್ದಂಗೆ ಫುಲ್ಲು ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಹಾಲು ಬಿಸಿಯಾಗಿದೆಯಲ್ಲ, ಇದರೊಳಕ್ಕೆ ಇದನ್ನು ಆ್ಯಡ್ ಮಾಡ್ತೀನಿ. ಈ ಕಸ್ಟರ್ಡ್ ಪೌಡರ್ ಹಾಕಿದ್ಮೇಲೆ ತಿರುಗಿಸ್ತಾ ಇರಬೇಕು, ಯಾಕಂದರೆ ಅದು ಬೇಗ ಲಂಪ್ಸ್ ಗಂಟುಗಳಾಗ್ಬಿಡುತ್ತೆ. ಹಾಗಾಗಿ
ವಾವ್, ಮ್ಯಾಂಗೋ ವಾಸನೆ.
ಮ್ಯಾಂಗೋ ವಾಸನೆ ಘಮ ಘಮ ಅಂತ ಬರ್ತಾ ಇದೆ. ಮ್ಯಾಂಗೋ ಫ್ಲೇವರ್ದು ಕಸ್ಟರ್ಡ್ದು ಪೌಡ್ರು ನೋಡ್ತಾ ಇರ್ಬೋದು, ಫುಲ್ಲು ತಿಕ್ಕಾಗಿದೆ. ಈ ಟೈಮಲ್ಲಿ ನಾವು ಆಫ್ ಮಾಡ್ಕೊಂಬಿಡೋಣ ಸ್ಟವ್ವು.
ಒಂದು ಸ್ವಲ್ಪ ತಣ್ಣಗೆ.
ಒಂದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಈ ಬೌಲಿಂದ ಫಸ್ಟ್ ಕ್ಯಾರಮೆಲ್ ಹಾಕಿದ್ವಲ್ಲ, ಆ ಬೌಲಿಗೆ ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನಾವು ಎರಡು ಬೌಲ್ಗೆ ಹಾಕಿರೋದ್ರಿಂದ ಎರಡು ಬೌಲ್ಗೂ ಸ್ವಲ್ಪ ಸ್ವಲ್ಪ ಹಾಕೋತೀನಿ, ಸಾಕು. ಇದನ್ನು ಒಂದು ಫೋರ್ ಟು ಫೈವ್ ಅವರ್ಸು ಫ್ರೀಝರಲ್ಲಿ ಇಡಬೇಕು. ಅದು ಫುಲ್ಲು ತಣ್ಣಗಾಗಿ ಚೆನ್ನಾಗಿ ಸೆಟ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಆಗಿದೆ, ಟೇಸ್ಟ್ ಯಾವ ಥರ ಇದೆ ಅಂತ ಹೇಳಿ. ನೋಡ್ತಾ ಇರ್ಬೋದು, ಕ್ಯಾರಮೆಲ್ ಪುಡ್ಡಿಂಗು ಫುಲ್ಲು ಕೋಲ್ಡಾಗಿ ಫುಲ್ ಕರೆಕ್ಟಾಗಿ ಆಗಿದೆ.
ಶ್, ಮುಟ್ಟಬೇಡ.
ನೋಡ್ತಾ ಇರ್ಬೋದು, ಜೆಲ್ ಫಾರ್ಮಲ್ಲಿ ಬರ್ತಾ ಇದೆ.
ಇಕ್ಕಮ್ಮ ಕೆಳಕ್ಕೆ.
ಇವಾಗ ಪ್ಲೇಟ್ಗೆ ಸರ್ವ್ ಮಾಡೋಣ ಯಾವ ಥರ ಇದೆ ಅಂತ. ಸೂಪರ್ ಚೆನ್ನಾಗಿ ಬಂದಿದೆ. ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ. ಚೆನ್ನಾಗೈತೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ನನ್ನ ಕೆಲಸ ಎಲ್ಲ ಮುಗಿಸಿ, ಜೊತೆಗೆ ಮಗಳಿಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿ ಎಲ್ಲ ಮುಗಿಸಿ ಆಲ್ಮೋಸ್ಟ್ ಒಂದು ಲೆವೆನ್ ಥರ್ಟಿ ಹಂಗೆ ಹೊರಗಡೆ ಹೋಗೋಣ ಅಂತ ಹೊಟ್ಟು ಹೋದ್ವಿ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು. ಆಕ್ಯುಪ್ರೆಷರ್ ಪಾಯಿಂಟ್ ಹಾಕಿಸ್ಕೊಂಬಂದು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಟ್ವೆಂಟಿ ಆಗಿತ್ತು. ಬಂದು ನನ್ನ ಮಗಳನ್ನ ಪಿಕಪ್ ಮಾಡಿ ಮತ್ತೆ ಕ್ಯಾರಮಲ್ ಪುಡ್ಡಿಂಗ್ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದೀನಿ.
ನನ್ನ ಮಗಳು ಕ್ಯಾರಮೆಲ್ ಪುಡ್ಡಿಂಗ್ ಬೇಕು ಅಂತ ಕೇಳ್ತಾ ಇದ್ಲಾ, ಹಾಗಾಗಿ ಸರಿ ಓಕೆ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ಎಸ್ಪೆಷಲಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಒಂದ್ಸರಿ ನಿಮ್ಮ ಮನೇಲೂ ನಿಮ್ಮ ಮಕ್ಳಿಗೆ ಟ್ರೈ ಮಾಡಿ.